ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Bangla first test day three ಈಗ ನಡೀತದೆ. ಇನ್ನು ವಿಶ್ವ ದಾಖಲೆ ಬರೆದ ರಿಷಬ್ ಪಂತ್, ಧೋನಿ ದಾಖಲೆ ಖತಮ್ ಅಂತಾನೆ ಹೇಳ್ಬೋದು. ಅಂದರೆ ಪಂತ್ ಈ ಒಂದು ಪಂದ್ಯದಲ್ಲಿ ಅಕ್ಷರಶಃ ಬಾಂಗ್ಲಾ ತಂಡವನ್ನು, ಅಂದರೆ ಬಾಂಗ್ಲಾ ಬೌಲರ್ಗಳನ್ನು ಧೂಳಿಪಟ ಮಾಡಿ ಬಿಸಾಕಿದ್ರು ಅಂತ ಹೇಳ್ಬೋದು. ಇನ್ನು ರಿಷಬ್ ಪಂತ್ ಅವರು ಇದೀಗ ಸೆಂಚುರಿ ಕೂಡ ಇಲ್ಲಿ ಪಡೆದಿದ್ದಾರೆ. ಈ ಮೂಲಕ ಟೀಮ್ ಇಂಡಿಯಾ ಈಗ ನಾನ್ನೂರ ಎಪ್ಪತ್ತರ ಗಡಿ ದಾಟಿದ ಲೀಡ್. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಈಗ ಬ್ಯಾಟಿಂಗ್ನಲ್ಲಿ ಆರ್ಭಟಿಸ್ತಿದ್ದಾರೆ. ರಿಷಬ್ ಪಂತ್ ಅವರು ಧೋನಿ ದಾಖಲೆ ಕೂಡ ಇಲ್ಲಿ ಖತಮ್ ಮಾಡಿದರು. ಯಾವ ದಾಖಲೆ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಅಂದರೆ ಟೀಮ್ ಇಂಡಿಯಾ ಪರ ಮೋಸ್ಟ್ ಸೆಂಚುರಿ ಬಾರಿಸಿದ ವಿಕೆಟ್ ಕೀಪರ್ನಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಪಂತ್ ಏರಿದರು. ರಿಷಬ್ ಪಂತ್ ಐವತ್ತೆಂಟು ಇನ್ನಿಂಗ್ಸ್ನಿಂದ ಆರು ಸೆಂಚುರಿ ಬಾರಿಸಿದರು. ಅಂದರೆ ಆರು ಸೆಂಚುರಿ ಬಾರಿಸೋಕ್ಕೆ ಎಂ ಎಸ್ ಧೋನಿ ಅವರು ಟೆಸ್ಟ್ನಲ್ಲಿ ತೆಗೆದುಕೊಂಡಿದ್ದು ನೂರ ನಲವತ್ನಾಲ್ಕು ಇನ್ನಿಂಗ್ಸ್ ಅಂತ ಹೇಳ್ಬೋದು. ಈ ಮೂಲಕ ರಿಷಬ್ ಪಂತ್ ಈಗ ಧೋನಿ ದಾಖಲೆ ಉಡಿಸಿ ಮಾಡಿದರು. ಇನ್ನು ಟೀಮ್ ಇಂಡಿಯಾ ಪರ ನಂಬರ್ ತ್ರೀಯಲ್ಲಿ ವೃದ್ಧಿಮಾನ್ ಸಹ ಕೂಡ ಐವತ್ತಾರು ಇನ್ನಿಂಗ್ಸ್ನಿಂದ ಮೂರು ಸೆಂಚುರಿ ಬಾರಿಸಿದ್ದಾರೆ. ಇದು ಏನಪ್ಪ ಅಂದರೆ ರಿಷಬ್ ಪಂತ್ ಅವರು ಈ ಒಂದು ಪಂದ್ಯದಲ್ಲಿ ನೂರ ಇಪ್ಪತ್ತ ಎಂಟು ಬಾಲ್ಗೆ ನೂರ ಒಂಬತ್ತು ರನ್ ಗಳಿಸಿ ಔಟ್ ಆದರು. ಅಂದರೆ ಹದಿಮೂರು ಫೋರ್, ನಾಲ್ಕು ಸಿಕ್ಸರ್ ಸಹಿತ ಎಂಬತ್ತೈದರ ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಬೀಸಿದರು. ಇನ್ನು ಟೀಮ್ ಇಂಡಿಯಾ ಪರ ರಿಷಬ್ ಪಂತ್ ಮತ್ತೆ ಇದೀಗ ಸುಮಾರು ವರ್ಷಗಳ ನಂತರ ಟೀಮ್ ಇಂಡಿಯಾಗೆ ಕಮ್ಬ್ಯಾಕ್ ಮಾಡಿ ಶತಕ ಹೊಡೆದಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ರಿಷಬ್ ಪಂತ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.